ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಮಹಾಲಯ ಅಮಾವಾಸ್ಯೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಹಾಗೆ pitrupaksha ದ ಆಚರಣೆ ಅಂದರೆ ಎಡೆ ಇಡುವಂಥ ಒಂದು ಆಚರಣೆಯನ್ನು ಕೂಡ ಮಾಡ್ತೀವಿ. ಹಾಗಾಗಿ ಹಿರಿಯರ ಪೂಜೆಗೆ ಯಾವ ಒಂದು ಸಮಯ ಬಹಳನೇ ಉತ್ತಮ, ಹಾಗೆ ಯಾವ ಸಮಯದಲ್ಲಿ ಪಿತೃಗಳ ಪೂಜೆಯನ್ನು ಮಾಡಿಕೊಂಡ್ರೆ ಉತ್ತಮ. ಇನ್ನು ನಾವು ಈಗಾಗಲೇ pitrupaksha ದ ಆಚರಣೆಯನ್ನು ಮಾಡೋರು ಯಾವ ರೀತಿ ಸ್ವಯಂಪಾಕ ದಾನವನ್ನು ಕೊಡಬೇಕು, ಯಾವೆಲ್ಲ ವಸ್ತುಗಳನ್ನು ಇಡಬೇಕು ಅಂತ ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀವಿ. ಇನ್ನು ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ಈ ವಿಡಿಯೋ ಕೊನೆಯಲ್ಲಿ ಬರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಮಾಹಿತಿಯನ್ನು ನೋಡ್ಬೋದು. ಇನ್ನು ಯಾರು ಮಹಾಲಯ ಅಮಾವಾಸ್ಯೆ ಎಂದು ಅಂದರೆ ಸರ್ವಪಿತೃ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ. ಹಾಗಾಗಿ ಅಮಾವಾಸ್ಯೆಯ ತಿಥಿ ಮತ್ತು ಸಮಯ ಏನಿದೆ, ಇನ್ನು ಸರ್ವಪಿತೃ ಮಹಾಲಯ ಅಮಾವಾಸ್ಯೆ ಎಂದು ಹೇಳುವಂಥ ಮಂತ್ರ, ಯಾಕಂದರೆ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಪಿತೃದೋಷಗಳು ನಿವಾರಣೆ ಆಗುತ್ತೆ ಅಥವಾ ಪಿತೃಗಳ ಒಂದು ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಕರೀಲಾಗುತ್ತೆ. ಹಾಗಾಗಿ ಬಹಳನೇ ಸರಳವಾಗಿದೆ ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಹಾಗೆ ಯಾವ ರೀತಿ ಒಂದು ಆಚರಣೆಯನ್ನು ಮಾಡ್ಬೋದು ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇನ್ನು ಜ್ಯೋತಿಷಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನನ್ನು ತೆಗೆದುಕೊಳ್ಳೋರಿದ್ರೆ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕೂಡ ಕನ್ಸಲ್ಟೇಷನನ್ನು ತೆಗೆದುಕೊಳ್ಬೋದು. pitrupaksha ದಲ್ಲಿ ಮಹಾಲಯ ಅಮಾವಾಸ್ಯೆ ಬಹಳನೇ ಶ್ರೇಷ್ಠವಾದಂಥ ಒಂದು ಅಮಾವಾಸ್ಯೆ ಅಥವಾ ಒಂದು ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಈ 15 ದಿನಗಳು ಏನೆಲ್ಲ ಅಂದರೆ pitrupaksha ದ ಆಚರಣೆಗಳನ್ನು ಏನೆಲ್ಲ ಮಾಡ್ಕೊಂಡು ಬಂದಿರ್ತೀವಿ. ಹಾಗೆ ಯಾರಿಗೆ ಮಾಡಲು ಸಾಧ್ಯ ಆಗಿರಲ್ಲ ಅಂಥವರು ಕಡೆಯ ದಿನ ಅಂದರೆ ಅಮಾವಾಸ್ಯೆ ಎಂದು ಸರ್ವಪಿತೃ ಅಂತ ಹೇಳಿ ಅದಕ್ಕಾಗಿ ಹೇಳೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಯಾರಿಗೆ ದಿನ ಅಥವಾ ಅಂದರೆ ಯಾರು ಮರಣವನ್ನು ಹೊಂದಿರ್ತಾರೆ ಅವರ ನಕ್ಷತ್ರ ಆಗಲಿ ಅಥವಾ ತಿಥಿ ಇದ್ಯಾವುದು ಕೂಡ ಗೊತ್ತಿಲ್ಲ ಅಂತನ್ನೋರು, ಹಾಗೆ 3 ತಲೆಮಾರಿಗೆ ಅನುಗುಣವಾಗಿ ಅವರಿಗೆ ಸದ್ಗತಿ ಪ್ರಾಪ್ತಿಯಾಗಲಿ ಅಂತ ಹೇಳಿ ಈ ಒಂದು ಮಹಾಲಯ ಅಮಾವಾಸ್ಯೆ ದಿನ ನಾವು ಪಿತೃಗಳಿಗೆ ಕಾರ್ಯವನ್ನು ಕೂಡ ಮಾಡ್ತೀವಿ. ಹಾಗೆ ಅವರಿಗೆ ಸಂಬಂಧಪಟ್ಟಂತೆ ದಾನಗಳನ್ನು ನೀಡೋದಾಗಿರ್ಬೋದು ಅಥವಾ ಪಿಂಡ ಪ್ರದಾನವನ್ನು ಮಾಡೋದಾಗಿರ್ಬೋದು, ಶ್ರಾದ್ದ ಕಾರ್ಯಗಳನ್ನು ಮಾಡೋದಾಗಿರ್ಬೋದು, ಈ ಎಲ್ಲ ಆಚರಣೆಗಳನ್ನು ಕೂಡ ಮಾಡ್ತೀವಿ. ಹಾಗಾಗಿ ಈ ಒಂದು ಸರ್ವಪಿತೃ ಮಹಾಲಯ ಅಮಾವಾಸ್ಯೆ ಏನಿದೆ ಇದು ಬಹಳನೇ ವಿಶೇಷ ಅಂತ ಹೇಳ್ಬೋದು. ಇನ್ನು ಅವತ್ತಿನ ದಿನ ಸೂರ್ಯಗ್ರಹಣ ಅಂತ ಹೇಳ್ತಾರೆ. ಆದರೆ ನಮ್ಮ ದೇಶದಲ್ಲಿ ಯಾವುದೇ ರೀತಿಯ ಗ್ರಹಣದ ಗೋಚರತೆ ಇರೋದಿಲ್ಲ. ಹಾಗಾಗಿ ಈ ಒಂದು ಗ್ರಹಣದ ಸೂತಕ ಆಗಿರಲಿ ಅಥವಾ ಗ್ರಹಣದ ಆಚರಣೆಯನ್ನು ನಾವು ಮಾಡೋ ಹಾಗೆ ಇಲ್ಲ. ಬದಲಾಗಿ ಮಹಾಲಯ ಅಮಾವಾಸ್ಯೆ ದಿನ ಮಾಡುವಂಥ ಕಾರ್ಯಗಳನ್ನು ನಾವು ಮಾಡ್ಕೊಳ್ಬೇಕು. ಇನ್ನು ಮನೆಗಳಲ್ಲಿ ಎಡೆಯನ್ನು ಇಡುವಂಥ ಒಂದು ಆಚರಣೆ ಕೂಡ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಈ ಎಲ್ಲ ಆಚರಣೆಗಳೇನಿದೆ ಅದೆಲ್ಲವೂ ಕೂಡ ಸರ್ವ ಪಿತೃಗಳಿಗೆ ಅಂದರೆ ಎಲ್ಲ ನಮ್ಮ ಪಿತೃಗಳಿಗೆ ಸಮರ್ಪಣೆ ಆಗಲಿ ಅಂತ ಹೇಳಿ ಅವರಿಗಾಗಿ ಮೀಸಲಾಗಿರುವಂಥ ದಿನ.
ಇನ್ನು ನಮಗೆ ಬಹಳ ವಿಶೇಷ ಅಂದರೆ ಅಮಾವಾಸ್ಯೆ ತಿಥಿ. ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗೋದು ಸೆಪ್ಟೆಂಬರ್ 21ನೇ ತಾರೀಕು, ಅಂದರೆ ಭಾನುವಾರ ನಾವು ಈ ಒಂದು ಅಮಾವಾಸ್ಯೆಯನ್ನು ಅಂದರೆ ಸರ್ವಪಿತೃ ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಮಧ್ಯರಾತ್ರಿನೇ 12:16 ನಮಗೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿ ಇರುತ್ತೆ. ಹಾಗೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗೋದು ಸೆಪ್ಟೆಂಬರ್ 22ನೇ ತಾರೀಕು ಮಧ್ಯರಾತ್ರಿ 1:23. ಹಾಗಾಗಿ ಸಂಪೂರ್ಣ ದಿನ ಏನಿದೆ ನಮಗೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿ ಇರುತ್ತೆ. ಹಾಗಾಗಿ ಈ ದಿನ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ಬಹಳಷ್ಟು ಜನ ಮಧ್ಯಾಹ್ನಗಳಲ್ಲಿ ಒಂದು ಪೂಜೆ ಕಾರ್ಯಗಳನ್ನು ಮಾಡ್ಕೊಳ್ತಾರೆ, ಇನ್ನು ಸಂಜೆ ವೇಳೆಯೂ ಕೂಡ ಪಿತೃ ಕಾರ್ಯಗಳನ್ನು ಮಾಡೋರು ಕೂಡ ಇರ್ತಾರೆ. ಹಾಗಾಗಿ ಈ ಬಾರಿ ಸಂಪೂರ್ಣ ದಿನ ನಮಗೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿ ಇರೋದ್ರಿಂದ ನಾವು ಆಚರಣೆಗಳನ್ನು ಮಾಡ್ಕೊಳ್ಬಹುದು. ಇನ್ನು ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ pitrupaksha ದ ಅಮಾವಾಸ್ಯೆ ದಿನದಂದು ಬಹಳ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು ಎಡೆ ಇಡುವಂಥ ಒಂದು ಆಚರಣೆ. ನೋಡಿ, ಸಾಮಾನ್ಯವಾಗಿ ಶಾಸ್ತ್ರದ ಪ್ರಕಾರವಾಗಿ ಹೇಳೋದಾದರೆ ಸಾಧ್ಯವಾದಷ್ಟು ಮಧ್ಯಾಹ್ನದ ಸಮಯದಲ್ಲಿ ಎಡೆಯನ್ನು ಇಡುವಂಥ ಆಚರಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಬಹಳಷ್ಟು ಜನ ಸಂಜೆ ವೇಳೆಯೂ ಕೂಡ ಆಚರಣೆ ಮಾಡ್ಕೊಳ್ತೀರಾ. ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಪದ್ಧತಿ ಇದೆ ಆ ರೀತಿಯಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬೋದು. ಯಾಕಂದರೆ ಸಂಜೆ ವೇಳೆ ಬಹಳಷ್ಟು ಜನ ನಾನ್ ವೆಜ್ಜನ್ನು ಮಾಡಿ ಸಂಜೆ ಕೂಡ ಎಡೆಯನ್ನು ಇಡುವಂಥವರು ಕೂಡ ಇದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆ ಆ ರೀತಿ ಆಚರಣೆಯನ್ನು ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಮಧ್ಯಾಹ್ನದ ವೇಳೆಯಲ್ಲಿ ಎಡೆಯನ್ನು ಇಡುವಂಥ ಆಚರಣೆಯನ್ನು ಮಾಡ್ಕೊಂಡಿರ್ತೀರ, ನಾನು ಈಗ ಹೇಳುವಂಥ ಒಂದು ಮುಹೂರ್ತಗಳಲ್ಲಿ ಅಥವಾ ಈಗ ಹೇಳುವಂಥ ಒಂದು ಸಮಯಗಳಲ್ಲಿ ಆಚರಣೆಯನ್ನು ಮಾಡಿಕೊಂಡ್ರೆ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ಅದಕ್ಕೂ ಕೂಡ ಕೆಲವೊಂದು ಮುಹೂರ್ತ ಅಂತ ಇದೆ. ಹಾಗಾಗಿ ಈಗ ತಿಳಿಸುವಂತಹ ಒಂದು ಸಮಯಗಳಲ್ಲಿ ನೀವು ಆಚರಣೆಯನ್ನು ಮಾಡ್ಕೊಳ್ಬಹುದು. ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ಬೆಳಗ್ಗೆ 11:50 12:38 ಕೂಡ ಕುತುಬ ಮುಹೂರ್ತ ಅಂತ ಹೇಳ್ತಾರೆ. ಈ ಒಂದು ಮುಹೂರ್ತ ಏನಿದೆ ಈ ಸಮಯದಲ್ಲಿ ಶ್ರಾದ್ದ ಕಾರ್ಯಗಳನ್ನು ಮಾಡೋರಾಗಿರ್ಬೋದು ಅಥವಾ ಎಡೆಯನ್ನು ಇಡೋರಂತಾಗಿರ್ಬೋದು, ಈ ಒಂದು ಸಮಯದಲ್ಲಿ ಹಿರಿಯರ ಪೂಜೆಗಳನ್ನು ಮಾಡ್ಕೊಳ್ಬೋದು. ಹಾಗೆ ಇನ್ನೊಂದು ಮುಹೂರ್ತ ಅಂತ ತಗೊಂಡಾಗ ರೋಹಿಣ ಮುಹೂರ್ತ ಅಂತ ಹೇಳ್ತಾರೆ. ಅಂದರೆ ಪಿತೃಗಳಿಗೆ ಕಾರ್ಯವನ್ನು ಮಾಡೋಕ್ಕೆ, ಹಾಗೆ ಈ ರೀತಿಯಾದಂಥ ಯಾವುದೇ ಅಂದರೆ ಪಿತೃಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಆಚರಣೆಗಳನ್ನು ಮಾಡೋಕ್ಕೆ ಅತ್ಯಂತ ಒಂದು ಶುಭ ಸಮಯ ಅಂತಲೇ ಹೇಳ್ತಾರೆ. ಹಾಗಾಗಿ ಸಾಧ್ಯ ಆದಷ್ಟು ಈ ಮಧ್ಯಾಹ್ನದ ಸಮಯದಲ್ಲಿ ಅಂದರೆ 12:38 1:27 ಏನಿದೆ ಈ ಒಂದು ಸಮಯದಲ್ಲೂ ಕೂಡ ನೀವು ನಿಮ್ಮ ಪಿತೃಗಳ ಅಂದರೆ ನಿಮ್ಮ ಹಿರಿಯರ ಒಂದು ಪೂಜೆಯನ್ನು ಮಾಡ್ಕೊಳ್ಬಹುದು. ಇದಾದ ನಂತರ ಅಪರಾಹ್ನ ಕಾಲ ಅಂತ ಅಂದರೆ ಈ ಮಧ್ಯಾಹ್ನದ ಕಾಲವನ್ನು ಅಪರಾಹ್ನ ಕಾಲ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಸಮಯವನ್ನು ನೋಡಿದಾಗ 1:27 3 ಗಂಟೆ 53 ನಿಮಿಷದವರೆಗೂ ಕೂಡ ಸಮಯ ಇದೆ. ಈ ಸಮಯದಲ್ಲೂ ಕೂಡ ನೀವು ಎಡೆಯನ್ನು ಇಟ್ಟು ಹಿರಿಯರಿಗೆ ಪೂಜೆಗಳನ್ನು ಮಾಡ್ಕೊಳ್ಬೋದು. ಈ ಮೂರೂ ಸಮಯ ಅಂದರೆ ಬೆಳಗ್ಗೆ 11 ಗಂಟೆ 50 ನಿಮಿಷದಿಂದ ಪ್ರಾರಂಭವಾಗಿ 3 ಗಂಟೆ 53 ನಿಮಿಷ ಏನಿದೆ ಈ ಸಮಯ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಯಾರೇ ಪಿತೃಗಳಿಗೆ ಎಡೆಯನ್ನು ಇಡುವಂಥವರಿದ್ದರೆ ಈ ಸಮಯದಲ್ಲೇ ಸಾಧ್ಯ ಆದಷ್ಟು ಆಚರಣೆಯನ್ನು ಮಾಡಿಕೊಂಡ್ರೆ ಬಹಳನೇ ಉತ್ತಮ ಅಂತ ಹೇಳಲಾಗುತ್ತೆ. ಇನ್ನು ಪಿತೃಗಳ ಆಶೀರ್ವಾದಕ್ಕಾಗಿ ನಾವು ಅವತ್ತಿನ ದಿನ ಅಂದರೆ ಮಹಾಲಯ ಅಮಾವಾಸ್ಯೆ ದಿನ ಮಧ್ಯಾಹ್ನದ ಮುಹೂರ್ತ, ಈಗೇನು ಮುಹೂರ್ತಗಳನ್ನು ಕೊಟ್ಟಿದ್ದೋ ಆ ಒಂದು ಸಮಯದಲ್ಲಿ ಎಳ್ಳೆಣ್ಣೆಯ ದೀಪಗಳನ್ನು ಬೆಳಗಿಸಿ, ಅಂದರೆ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಎಳ್ಳೆಣ್ಣೆಯ ದೀಪಗಳನ್ನು ಬೆಳಗಿಸಿ ನೀವು ಓಂ ಶ್ರೀ ಪಿತೃದೇವತಾಭ್ಯೋ ನಮಃ ಈ ಒಂದು ಮಂತ್ರವನ್ನು 108 ಬಾರಿ ಹೇಳೋದ್ರಿಂದ, ಅಥವಾ ಸಾಧ್ಯ ಆಗಲಿಲ್ಲ ಅಂದರೆ 11 ಬಾರಿ ಆದರೂ ಈ ಮಂತ್ರವನ್ನು ಹೇಳೋದ್ರಿಂದ ಪಿತೃದೇವತೆಗಳ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮಧ್ಯಾಹ್ನದ ಒಂದು ಮುಹೂರ್ತ ಏನಿದೆ ಆ ಸಮಯದಲ್ಲೇ ಹೇಳಿಕೊಂಡ್ರೆ ಬಹಳನೇ ವಿಶೇಷ. ಹಾಗೆ ಎಳ್ಳೆಣ್ಣೆಯ ದೀಪಗಳನ್ನು ಬೆಳಗಿಸಿ ನೀವು ಈ ಒಂದು ಮಂತ್ರವನ್ನು ಹೇಳಬೇಕು. ಹಾಗೆ ಬಹಳಷ್ಟು ಜನ ಕೇಳಬಹುದು, ದೀಪಗಳನ್ನು ಯಾವ ದಿಕ್ಕಿಗೆ ಬೆಳಗಿಸ್ಬೇಕು ಅಂತ. ಈ pitrupaksha ದ ಆಚರಣೆಯನ್ನು ಮಾಡೋರು ದಕ್ಷಿಣಾಭಿಮುಖವಾಗಿ ಈ ದೀಪವನ್ನು ಬೆಳಗಿಸಿ, ಅಂದರೆ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸಿ ನೀವು ಈ ಒಂದು ಮಂತ್ರವನ್ನು ಹೇಳಬೇಕು. ಬೇರೆ ದಿನಗಳಲ್ಲಿ ದಕ್ಷಿಣಾಭಿಮುಖವಾಗಿ ದೀಪಗಳನ್ನು ಬೆಳಗಿಸೋ ಹಾಗಿಲ್ಲ. ಹಾಗಾಗಿ ಯಾರು ಪಿತೃಕಾರ್ಯಗಳನ್ನು ಅವತ್ತು ಮಾಡ್ತೀರಾ ಆ ಸಮಯದಲ್ಲಿ ಮಾತ್ರ ನೀವು ದಕ್ಷಿಣಾಭಿಮುಖವಾಗಿ ದೀಪಗಳನ್ನು ಬೆಳಗಿಸ್ಬೇಕು. ಇದನ್ನು ಬಿಟ್ಟರೆ ಯಮದೀಪ ಆರಾಧನೆ ಅಂತ ನಾವು ಆ ಒಂದು ದೀಪಾವಳಿ ಸಮಯದಲ್ಲಿ ಮಾಡ್ತೀವಿ, ಆಗ ಮಾತ್ರ ದಕ್ಷಿಣಾಭಿಮುಖವಾಗಿ ಬೆಳಗಿಸ್ಬೇಕಾಗತ್ತೆ. ಇನ್ನು ಅವತ್ತಿನ ದಿನ ನಾವೆಲ್ಲರೂ ಕೂಡ ಆಚರಣೆ ಮಾಡೋ ರೀತಿಯಲ್ಲಿ ಕಾಗೆಗಳಿಗೆ ಒಂದು ಆಹಾರವನ್ನು ನೀಡೋದಾಗಿರ್ಬೋದು, ಅಥವಾ ಹಸುಗಳಿಗೆ ಆಹಾರವನ್ನು ನೀಡೋದಾಗಿರ್ಬೋದು, ಇನ್ನು ಅಗತ್ಯವಿರುವಂಥವರಿಗೆ ಆಹಾರಗಳನ್ನು ನೀಡೋದಾಗಿರ್ಬೋದು. ಈ ರೀತಿಯ ಆಚರಣೆಗಳನ್ನು, ದಾನಗಳನ್ನು ನಾವು ಮಹಾಲಯ ಅಮಾವಾಸ್ಯೆ ಎಂದು ಮಾಡಿಕೊಳ್ಬಹುದು. ಇನ್ನು ಅವತ್ತಿನ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯ ದಾನಗಳನ್ನು ನೀಡೋದಾಗಿರ್ಬೋದು. ಈ ರೀತಿಯ ಆಚರಣೆಗಳನ್ನು ಕೂಡ ನಾವು ಮಾಡಬಹುದು. ಇನ್ನು ನಾವು ಪಿತೃ ಕಾರ್ಯಗಳನ್ನು ಎಲ್ಲವನ್ನು ಕೂಡ ಭಾನುವಾರ ಆಚರಣೆಯನ್ನು ಮಾಡ್ಕೊಳ್ತೀವಿ. ಇನ್ನು ಸೋಮವಾರದಿಂದ 9 ದಿನಗಳ ಕಾಲ ನಾವು ನವರಾತ್ರಿ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಬಹಳನೇ ವಿಶೇಷವಾದಂಥ ದಿನಗಳು. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಯಥಾಶಕ್ತಿ ಅನುಸಾರ ದುರ್ಗಾದೇವಿಯ ಆರಾಧನೆ, ಶಕ್ತಿ ದೇವತೆಗಳ ಆರಾಧನೆ ಆಗಿರ್ಬೋದು. ಯಾಕಂದರೆ ಭಾಳಷ್ಟು ಜನ ಕಲಶ ಸ್ಥಾಪನೆ ಆಗಲಿ ಅಥವಾ ಘಟ ಸ್ಥಾಪನೆ ಆಗಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಂತಾರೆ. ಹಾಗಾಗಿ ಮನೆಯಲ್ಲಿ ಈ ಒಂದು ನವರಾತ್ರಿಗಳಲ್ಲಿ ಪ್ರತಿದಿನವೂ ಕೂಡ, ಅದರಲ್ಲೂ ವಿಶೇಷ ಅಂದರೆ ರಾತ್ರಿ ಅಂತಂದರೆ ದೇವಿಯ ಆರಾಧನೆಗೆ ಸಂಜೆ ಮೇಲೆ ಅಂದರೆ ರಾತ್ರಿ ವೇಳೆ ದುರ್ಗಾದೇವಿಗೆ ಸಂಬಂಧಪಟ್ಟಂತೆ ಅಷ್ಟೋತ್ತರಗಳನ್ನು ಹೇಳೋದಾಗಿರ್ಬೋದು. ಹಾಗೆ ಈ ಒಂದು ನವರಾತ್ರಿಗಳಲ್ಲಿ ದೇವಿಯ ಮಹಾತ್ಮೆಗಳನ್ನು ಓದೋದಾಗಿರ್ಬೋದು. ಇನ್ನು ವಿಶೇಷ ಅಂತ ಹೇಳೋದಾದರೆ ಸಂಕಲ್ಪವನ್ನು ಮಾಡಿ ಅಖಂಡ ದೀಪವನ್ನು ಬೆಳಗಿಸೋದಾಗಿರ್ಬೋದು. ಹಾಗೆ ನವರಾತ್ರಿಯಲ್ಲಿ ಸುಪ್ರಭಾತ ಸೇವೆ ಅಂದರೆ ಶ್ರೀನಿವಾಸ ದೇವರಿಗೆ ಸುಪ್ರಭಾತ ಸೇವೆಯನ್ನು ಮಾಡೋದು. ಹಾಗೆ ವಿಶೇಷ ಅಂತಂದರೆ ಶಮಿ ವೃಕ್ಷದ ಪೂಜೆಯನ್ನು ಅಂದರೆ ಬನ್ನಿ ಮರದ ಪೂಜೆಯನ್ನು ಮಾಡೋದು ಕೂಡ ಬಹಳ ವಿಶೇಷ. ಹಾಗಾಗಿ 9 ದಿನಗಳು ಸಂಕಲ್ಪವನ್ನು ಮಾಡಿಕೊಂಡು ಬನ್ನಿ ಮರದ ಪೂಜೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಯಾರು ಈ ರೀತಿಯ ಸಂಕಲ್ಪವನ್ನೆಲ್ಲ ಕೂಡ ತೆಗೆದುಕೊಂಡು ಆಚರಣೆಯನ್ನು ಮಾಡಬೇಕು ಅಂತಿದ್ರೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಯಾವ ರೀತಿ ಬನ್ನಿ ಮರದ ಪೂಜೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಯಾವ ರೀತಿ ಅಖಂಡ ದೀಪಗಳನ್ನು ಬೆಳಗಿಸ್ಬೇಕು, ಈ ಎಲ್ಲ ಮಾಹಿತಿಯನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ತಪ್ಪದೇ ಆ ಮಾಹಿತಿಯನ್ನು ಕೂಡ ನೋಡಿ. ಇದಷ್ಟೇ ಅಲ್ಲದೆ ಲಲಿತಾ ಸಹಸ್ರನಾಮವನ್ನು ಪಠಣೆಯನ್ನು ಮಾಡೋದು, ಹಾಗೆ ದುರ್ಗಾ ಕವಚವನ್ನು ಓದೋದಾಗಿರ್ಬೋದು, ಹಾಗೆ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡೋದಾಗಿರ್ಬೋದು, ಈ ಎಲ್ಲ ಆಚರಣೆಗಳನ್ನು ಕೂಡ ಖಂಡಿತವಾಗ್ಲೂ ಮಾಡಬಹುದು. ಆದರೆ ಲಲಿತಾ ಸಹಸ್ರನಾಮ ಆಗಿರಲಿ ಅಥವಾ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡೋದಾಗಿದ್ದರೆ ಸಾಧ್ಯ ಆದಷ್ಟು ಉಚ್ಚಾರಣೆಯನ್ನು ನೋಡಿಕೊಂಡು ನಿಮಗೆ ತಿಳಿದಿರುವಂಥ ಅಂದರೆ ಈ ಒಂದು ದುರ್ಗಾದೇವಿಯ ಸ್ತೋತ್ರಗಳನ್ನು ಹೇಳ್ಕೊಡುವಂಥ ಯಾರಾದರೂ ಗುರುಗಳ ಒಂದು ಮಾರ್ಗದರ್ಶನದಲ್ಲೂ ಕೂಡ ನೀವು ಹೇಳಿಸ್ಕೊಂಡ್ರೆ ಬಹಳನೇ ಒಳ್ಳೆಯದು. ಯಾಕಂದರೆ ಲಲಿತಾ ಸಹಸ್ರನಾಮ ಆಗಲಿ ಅಥವಾ ದುರ್ಗಾ ಸಪ್ತಶತಿ ಆಗಲಿ ಬಹಳನೇ ಫಲ ಕೊಡುವಂಥ ಹಾಗೆ ಬಹಳನೇ ಶಕ್ತಿಯುತವಾದಂಥ ಮಂತ್ರಗಳು. ಯಾಕಂದರೆ ಅಲ್ಲಿ ಕೆಲವೊಂದು ಬೀಜ ಮಂತ್ರಗಳು ಕೂಡ ಇದೆ ಅಲ್ವಾ. ಹಾಗಾಗಿ ನಾವು ಹೇಗಿದ್ರೆ ಹಾಗೆ ಉಚ್ಚಾರಣೆಯನ್ನು ಮಾಡೋದು ಅಷ್ಟು ಸರಿಯಲ್ಲ. ಹಾಗಾಗಿ ಯಾವುದಾದ್ರೂ ಗುರುಗಳ ಮುಖಾಂತರವಾಗಿ ನೀವು ಒಂದು ಪಾರಾಯಣವನ್ನು ಮಾಡಿದ್ರೆ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಇನ್ನು ಸಾಧ್ಯ ಆಗಲ್ಲ ಅಂತನ್ನೋರು ಪ್ರತಿದಿನ ಈ ಒಂದು ಲಲಿತಾ ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು, ಹಾಗೆ ದುರ್ಗಾ ಸಪ್ತಶತಿಯನ್ನು ಕೇಳೋದು, ಇನ್ನು ದೇವಿಯ ದರ್ಶನವನ್ನು ಮಾಡೋದು, ಈ ರೀತಿಯ ಆಚರಣೆಗಳನ್ನು ಕೂಡ ನೀವು ಮಾಡ್ಕೊಳ್ಬೋದು. ಇನ್ನು ಯಾರು ಕೂಡ ಯಾವುದೇ ರೀತಿಯ ಒಂದು ಆಚರಣೆಗಳನ್ನು ಮಾಡಲಿಕ್ಕೆ ಆಗಲ್ಲ ಅಂತಂದ ಪಕ್ಷದಲ್ಲೂ ಕೂಡ ಮೊದಲ ದಿನ ಅಂದರೆ ನವರಾತ್ರಿಯ ಮೊದಲ ದಿನ ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನವೂ ಕೂಡ ಓಂ ದುಂ ದುರ್ಗಾಯೈ ನಮಃ ಈ ಒಂದು ಮಂತ್ರವನ್ನು ಪ್ರತಿದಿನ ಹೇಳ್ತಾ ಒಂದು ಅಷ್ಟೋತ್ತರವನ್ನು ಮಾಡೋದು. ಪ್ರತಿದಿನ 1008 ಬಾರಿ ಹೇಳಬೇಕು. ಹಾಗೆ 9 ದಿನಗಳು ಮುಗಿದ ನಂತರ ವಿಜಯದಶಮಿ ದಿನ 9 ಜನರಿಗೆ ನೀವು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡಬೇಕು. ಈ ರೀತಿಯಾಗೂ ಕೂಡ ನೀವು ನವರಾತ್ರಿಯಲ್ಲಿ ಆಚರಣೆಗಳನ್ನು ಮಾಡ್ಕೊಳ್ಬೋದು. ಆದರೆ ಯಾವುದೇ ಆಚರಣೆಗಳನ್ನು ಮಾಡೋಕ್ಕೂ ಮುಂಚೆ ಮೊದಲನೇ ದಿನ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಆಚರಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳ ಎಲ್ಲವನ್ನು ಕೂಡ ಇನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಇನ್ನು ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಬಹುದು. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.